Hey guys, ನಮಸ್ಕಾರ ಎಲ್ರಿಗೂ. Welcome back to DMG Vlogs. ನಾನು ದೇವಿ. ಈ ಬಟ್ಟೆ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. Okay, it's out of the blue question. Okay, anyway, so ಈ ವಿಡಿಯೋದಲ್ಲಿ ನಾನು ಮೆಡಿಕಲ್ ಎಮರ್ಜೆನ್ಸೀಸ್ ಅಂತ ಬಂದರೆ, ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ, ಸೊ ಸಡನ್ನಾಗಿ ಫೀವರ್ ಬಂದರೆ, ಸಡನ್ನಾಗಿ ಜ್ವರ ಬಂದರೆ, ಇನ್ನೇನೋ ಆದರೆ, ಸೊ ಏನೇನು ವಸ್ತುಗಳನ್ನ ಇಟ್ಕೊಂಡಿರ್ಬೇಕು ಮನೇಲಿ, ಇದೊಂಥರ ಫಸ್ಟ್ ಏಡ್ ಕಿಟ್ ಥರ ಅಂತ ಹೇಳ್ಬೋದು. ಸೊ ಏನೇನು ಇಟ್ಕೊಂಡಿರ್ಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನೇನು ಇಟ್ಕೊಂಡಿದ್ದೀನಿ, ಸೊ ನನ್ನ ಡಾಕ್ಟರ್ ರೆಕಮೆಂಡ್ ಮಾಡಿರೋ ಪ್ರಕಾರ ಅಂತ ಈ ವಿಡಿಯೋದಲ್ಲಿ ಫುಲ್ ಹೇಳ್ತೀನಿ. ಸೊ ಎಂಡ್ವರೆಗೂ ವಿಡಿಯೋನ ನೋಡಿ. ನಾನು ಜಾಸ್ತಿ ಪೇರೆಂಟಿಂಗ್ ಬಗ್ಗೆ ವೀಡಿಯೋಸ್ ಮಾಡ್ತಿರ್ತೀನಿ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. So let's start this video. So okay, ಫಸ್ಟೇ ಡಿಸ್ಕ್ಲೈಮರ್ ಕೊಟ್ಬಿಡ್ತೀನಿ. ಸೊ ಇದೆಲ್ಲದನ್ನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಒಂದಷ್ಟು ಐಟಮ್ಸ್ಗಳು ನೆನಪಾಗಿರೋ ಒಂದಷ್ಟು ಐಟಮ್ಸ್ಗಳು ಅಥವಾ ನನಗೆ ಯೂಸ್ ಆಗಿರೋ ಒಂದಷ್ಟು ಐಟಮ್ಸ್ಗಳನ್ನ ನಾನು ಹೇಳ್ತಾ ಇರೋದು ಇಲ್ಲಿ. ಸೊ ಏನಾದರೂ ಮಿಸ್ ಮಾಡಿದರೆ ಅಥವಾ ಇದು ಇನ್ನೂ ಏನಾದರೂ ಆ್ಯಡ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ನಾನು ಕಲ್ತ್ಕೊತೀನಿ, ಅದರಲ್ಲಿ ಏನು ತಪ್ಪಿಲ್ಲ. ಓಕೆ, ಇವಾಗ ಫಸ್ಟ್ ಐಟಮ್ ನೋಡಿದ್ರೆ very very important first item ಯಾವುದು ಅಂದರೆ thermometer. Yes, it's very important. ನಾನು ಜಾಸ್ತಿ ಯೂಸ್ ಮಾಡಿರೋದು ಅಂದರೆ ಥರ್ಮೋಮೀಟರ್ನೇ. ಅಂದರೆ ನಮಗೆ ಪಾಪುಗೆ ಮಕ್ಕಳಿಗೆ ಅಂತಲೇ ಅಲ್ಲ, ಸೊ ನಮಗೆ ಜ್ವರ ಬಂದ್ರೂ ಅಷ್ಟೇ. ಸೊ ನಾವು ಫಸ್ಟ್ ಮಾಡೋದೇ ಆ ಕೆಲಸ. ಓಕೆ, ಫೀವರ್ ಲೆವೆಲ್ ಎಷ್ಟಿದೆ, ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಂತ ಯಾವಾಗಲೂ ಚೆಕ್ ಮಾಡ್ತೀವಿ. ಸೊ ಅದ್ರ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಡಿಸಿಷನ್ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್, ತುಂಬ ಫೀವರ್ ಇದ್ದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕಾಗುತ್ತೆ. ಅಥವಾ ಒಂದು ಸ್ವಲ್ಪ ಫೀವರ್, ಮ್ಯಾನೇಜಬಲ್ ಫೀವರ್ ಇದ್ದರೆ, ಸೊ ಮನೆಯಲ್ಲೇ ಅದರ ರಿಲೇಟೆಡ್ ಸಿರಪ್ಗಳಿರ್ತಾವಲ್ಲ, ಸೊ ಅದನ್ನು ಕೊಟ್ಟು ಮ್ಯಾನೇಜ್ ಮಾಡ್ಕೋಬೋದು. ಸೊ ಇದ್ರ ಮೇಲೆ ಬಾಡಿ ಟೆಂಪ್ರೇಚರ್ ಮೇಲೆ ನೋಡಬೇಕು. Like for example night full night ಆಗ್ಬಿಟ್ಟಿರುತ್ತೆ, ಆವಾಗ ಬಾಡಿ ಟೆಂಪ್ರೇಚರ್ ತುಂಬ ಹೈ ಇರುತ್ತೆ ಅಂದ್ಕೊಳ್ಳಿ. ಸೊ ಆವಾಗ ಸ್ವಲ್ಪ ಏನು ಲೂಕ್ ವಾರ್ಮ್ ವಾಟ್ರಲ್ಲಿ ಬಟ್ಟೆ ಅಜ್ಜಿ ಸ್ವಲ್ಪ ಏನಂತಾರೆ ಅದಕ್ಕೆ, ಸೊ ಹಣೆ ಮೇಲೆ ಬಟ್ಟೆ ಮೈ ಫುಲ್ಲು ಆ ಥರ ಇದು ಏನು ಬಟ್ಟೆಯಿಂದ ಸವರಿದ್ರೆ ಅಥವಾ ಬಟ್ಟೆ ಯೂಸ್ ಮಾಡಿ ಏನೋ ಅಂತಾರೆ ವರ್ಡ್ ಅದು, ಏನೋ ಬಾತಿಂಗ್ ಅಂತ ಏನೋ ಅಂತಾರೆ, ನಂಗೆ ನೆನಪಾಗ್ತಿಲ್ಲ ವರ್ಡು. ಸೊ ಅದು ಯೂಸ್ ಮಾಡಿ ಸ್ವಲ್ಪ ಮಸಾಜ್ ಆ ಬಟ್ಟೆಯಲ್ಲಿ ಬಾಡಿ ಎಲ್ಲ ಸ್ವಲ್ಪ ಒರೆಸಿದ್ರೆ ಸೊ ಆವಾಗ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಈ ಥರ full night, actually night time ಬೆಳಗ್ಗೆ ಆಗೋಷ್ಟರಲ್ಲಿ ತುಂಬ ಹೈ ಟೆಂಪ್ರೇಚರ್ ಅಥವಾ ತುಂಬ ಜಾಸ್ತಿ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೈಟ್ ಟೈಮು ಅಷ್ಟೇ. ಸೊ ನೀವು ಟಾನಿಕ್ ಕೊಟ್ಟಾಗ ಲೈಕ್ ಫಾರ್ ಎಕ್ಸಾಂಪಲ್ 8 ಅವರ್ಸ್ ಒಂದ್ಸಲ ಸಿರಪ್ ಕೊಡಬೇಕು ಅಂತ ಇಟ್ಕೊಳ್ಳಿ. ಸೊ ಆ ಸಿರಪ್ ಕೊಡೋವಾಗ ಸ್ಟಾರ್ಟಿಂಗಲ್ಲಿ ಎಷ್ಟಿತ್ತು, ಎಂಡಿಂಗಲ್ಲಿ ಎಷ್ಟಿತ್ತು, ನೀವು ಸಿರಪ್ ಕೊಟ್ಟಾದ್ಮೇಲೆ ಒಂದು 2 ಅವರ್ಸ್ ಕಡಿಮೆ ಆಗಿದೆಯಾ, ಸೊ ಈ ಥರ ಚೆಕ್ ಮಾಡ್ತಾ ಇರಬೇಕು ಅವಾಗವಾಗ. ಸೊ ಈ ಟೆಂಪ್ರೇಚರ್ನ ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟು, ಎಸ್ಪೆಷಲಿ ಚಿಕ್ಕ ಮಕ್ಕಳಿದ್ದಾಗ ತುಂಬ ತುಂಬ important. So usually different different thermometers ಇದೆ. ಸೊ ನನ್ನ ಹತ್ರ ಎರಡು ಥರ ಥರ್ಮೋಮೀಟರ್ಸ್ ಇದೆ, ತೋರಿಸ್ತೀನಿ ಒಂದು ನಿಮಿಷ.
ಸೊ ಒಂದು ಬಂದು ಇದು, ಸೊ ಇನ್ನೊಂದು ಬಂದು ಇದು ಡಿಜಿಟಲ್ಲು. ಸೊ ಇದು ಎರಡು ಕೇಳಿದ್ರೆ ಇದೇನೋ ನಂಗೆ ಅಷ್ಟೊಂದು ಕಂಫರ್ಟ್ ಆಗಲಿಲ್ಲ. ಸೊ ನನ್ನ ರೆಕಮೆಂಡೇಷನ್ ಅಂದರೆ ಒಂದು ಸಲ ಇನ್ವೆಸ್ಟ್ ಮಾಡಿ. ಸೊ ಈ ಥರ ಡಿಜಿಟಲ್ದು ಥರ್ಮಾಮೀಟರ್ ತೊಗೊಳ್ಳಿ. ಸೊ ಇದರಲ್ಲಿ ಈಸಿ, ತುಂಬ ಈಸಿ ಚೆಕ್ ಮಾಡೋದು. ಒಂದು ಸಲ ತೋರಿಸ್ತೀನಿ, ಚೆಕ್ ಮಾಡಿ. ಇದು ಇನ್ನೊಂದಿತ್ತು, ಅದೆಲ್ಲೋ ಕಳೆದೋಗಿತ್ತೆ ಅವಾಗ. ಇವಾಗ ರೀಸೆಂಟಾಗಿ ಇನ್ನೊಂದು ಆರ್ಡ್ರ್ ಮಾಡಿದ್ದು ನಾವು. ಸೊ ಈ ಥರ ಇರುತ್ತೆ ಇದು. ಸೊ ಜಸ್ಟ್ ಹಿಂಗೆ ಆನ್ ಮಾಡಿ ಈ ಥರ ಕೊಟ್ಟರೆ ಸಾಕು. ಸೊ ಇಲ್ಲಿ ನೋಡಿ, ಇಲ್ಲಿ ಗ್ರೀನ್ ಬಂತು. ಗ್ರೀನ್ ಬಂದರೆ ನಾರ್ಮಲ್ ಟೆಂಪ್ರೇಚರ್ ಇದೆ ಅಂತ. ಸೊ ನೀವು ಹೋಗಿ ಟೆಂಪ್ರೇಚರ್ ಎಷ್ಟು ಎಷ್ಟು ಅಂತ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಏನಾದರೂ ಫೀವರ್ ಇದ್ದರೆ ಇಲ್ಲಿ ರೆಡ್ ಬರುತ್ತೆ, ಇಲ್ಲಿ ಮಾರ್ಕು. ಸೊ ಅವಾಗ ಗೊತ್ತಾಗುತ್ತೆ. ಸ್ವಲ್ಪ ಮ್ಯಾನೇಜಬಲ್ ಟೆಂಪ್ರೇಚರ್ ಇದ್ದರೆ ಎಲ್ಲೋ ಬರುತ್ತೆ. ಸೊ ಆ ಥರ 3 ಡಿಫ್ರೆಂಟ್ ಕಲರ್ಸಲ್ಲಿ ನಿಮಗೆ ಈಸಿಯಾಗಿ ತೋರಿಸುತ್ತೆ. ಇವಾಗ ಪಾಪು ಬಂದು, ಸೊ ಅವಳು ಎದ್ಬಿಟ್ಟಿದ್ದಾಳೆ. ಸೊ ಇಲ್ಲಿ ಹಿಂದ್ಗಡೆ ಮಲಗಿಸಿದ್ದೀನಿ. ಸೊ ಆ ಸೌಂಡು, ಸ್ವಿಂಗ್ ಸೌಂಡ್ ನಿಮಗೆ ಕೇಳಿಸ್ಬೋದು ಕ್ಯಾಮ್ರಾದಲ್ಲಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಆವಾಗಲೇ ತೋರಿಸಿದ್ದಂಗೆ. ಸೊ ನನ್ನ ಕೇಳಿದ್ರೆ, ಸೊ ಈ ಥರ ಡಿಜಿಟಲ್ ಥರ್ಮಾಮೀಟರ್ ಇನ್ವೆಸ್ಟ್ ಮಾಡಿ. ಸೊ ಎಷ್ಟಾಗುತ್ತೆ ಏನು ಅಂತ ನಾನು ಸ್ಕ್ರೀನ್ ಮೇಲೆ ಆ್ಯಡ್ ಮಾಡ್ತೀನಿ. ಸೊ ಇದು ಅಮೆಝಾನಿಂದ ತರಿಸಿದ್ದು, ಎಷ್ಟೊಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ ಈ ಥರ ಡಿಜಿಟಲ್ ಥರ್ಮಾಮೀಟರ್ಸು. ಸೊ ಇದು very important. So next one ಬಂದು ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಈ ಥರ ನೋಸ್ ಡ್ರಾಪು ಇಟ್ಕೋಬೇಕು. ಯಾಕೆ ಅಂದರೆ ಚಿಕ್ಕ ಮಕ್ಕಳಿದ್ದಾಗ ಇದು ನೋಸ್ ಬ್ಲಾಕ್ ಆಗೋ ಚಾನ್ಸಸ್ ಜಾಸ್ತಿ. ಒಂದೊಂದು ಸಲ ಫೀಡೇ ತೊಗೊಳಲ್ಲ ಮಕ್ಕಳು, ನೋಸ್ ಬ್ಲಾಕ್ ಆಗಿರೋದ್ರಿಂದ ಅವ್ರಿಗೆ ಹಾಲು ಕುಡಿಯೋಕೆ ಆಗಲ್ಲ. ಯಾಕಂದರೆ ಬಾಯಿ ಕವರ್ ಆಗಿಬಿಡುತ್ತಲ್ಲ ಫೀಡ್ ಮಾಡೋವಾಗ. ಸೊ ಬಾಯಿ ಫುಲ್ ಯೂಸ್ ಮಾಡಿ ಹಾಲು ಕುಡಿತಿರುತ್ತೆ. ಸೊ ಆವಾಗ ಮೂಗಲ್ಲಿ ಉಸಿರಾಡೋಕ್ಕಾಗಿಲ್ಲ ಅಂದರೆ ಹಾಲು ಕುಡಿಯೋದೇ ಇಲ್ಲ. ಸೊ which is dangerous. ಅಥವಾ ಇದು ಸ್ವಲ್ಪ ಅಬ್ಸರ್ವ್ ಮಾಡಿ ಬೇಕಿದ್ರೆ ನೀವು. ಸೊ ಆ ಥರ ಆಗುತ್ತೆ. ಸೊ ಆವಾಗ ಫೀಡೇ ಮಾಡಿಲ್ಲ ಅಂದರೆ ಕಂಫರ್ಟಬಲ್ ಇರಲ್ಲ, ಅಳ್ತಿರುತ್ತೆ. ಅವಾಗ ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗುತ್ತೆ ನೀವು. ಸೊ ಅದಕ್ಕೆ ಯೂಶ್ವಲಿ ಈ ಥರ ನೇಸಲ್ ಡ್ರಾಪ್ ಬರುತ್ತೆ. ಸೊ ಈ ಡ್ರಾಪ್ನ ಯೂಸ್ ಮಾಡಿದ್ರೆ ಇದು 2 ಡ್ರಾಪ್ 3 ಡ್ರಾಪ್ಸ ಯೂಸ್ ಮಾಡಬೇಕು ಅಂತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನೀವು ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ ಏನು. ಸೊ ನಿಮ್ಗೊಂದು ಐಡಿಯಾ ಬರಲಿ ಅಂತ ನಾನೆಲ್ಲ ತೋರಿಸಿ ಹೇಳ್ತಿರೋದು. ಸೊ ನಿಮ್ಮ ಡಾಕ್ಟ್ರಿಗೆ ಒಂದು ಸಲ ತೋರಿಸಿ, ಅಥವಾ ನೀವು ಡಾಕ್ಟರ್ಗೆ ಹೇಳಿ ಹಿಂಗಾದಾಗ ಏನು ಮಾಡಬೇಕು ಅಂತ ಕೇಳಿ. ಸೊ ಅವಾಗ ಅವರು ಏನು ಬರ್ಕೊಡ್ತಾರೆ, ಸೊ ಅದನ್ನು ಯೂಸ್ ಮಾಡಿ. ಬಟ್ ಸೊ ನಮ್ಮ ಡಾಕ್ಟ್ರು ನಮ್ಮಿಬ್ಬರು ಮಕ್ಳಿಗೂ ಇದನ್ನೇ ಯೂಸ್ ಮಾಡೋಕ್ಕೆ ಕೊಟ್ಟಿದ್ದು. ಯೂಶ್ವಲಿ ಇದನ್ನೇ ಕೊಡ್ತಾರೆ, ಬಟ್ ಸುಮ್ಮನೆ ನಾನು ಹೇಳಿದ್ದನ್ನ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಡಾಕ್ಟರ್ ರೆಕಮೆಂಡ್ ಮಾಡಿಕೊಂಡೇ ಯೂಸ್ ಮಾಡಿ. ಸೊ ಈ ಥರ ಏನು ಕೊಟ್ಟಿರ್ತಾರೆ ಡಾಕ್ಟರ್, ನಿಮ್ಗೆ ಯಾವ್ದು ಕೊಟ್ಟಿರ್ತಾರೆ ಆ ಥರದ್ದೊಂದು ನೇಸಲ್ ಡ್ರಾಪ್ ಇಟ್ಕೊಳ್ಳಿ. ಸೊ ಅದು ಪಾಪಗೆ ಉಸಿರಾಟ ತೊಂದರೆ ಆದಾಗ ಸೊ ಒಂದೆರಡು ಡ್ರಾಪ್ ಹಾಕಿ, ಸೊ ಆವಾಗ ಅದು ಕ್ಲಿಯರ್ ಆಗುತ್ತೆ ಫುಲ್ಲು. ಏನು ಬ್ಲಾಕ್ ಆಗಿರುತ್ತಲ್ಲ ಆ ಬ್ಲಾಕ್ ಆಗಿರೋದು ಫುಲ್ ಕ್ಲಿಯರ್ ಆಗುತ್ತೆ. ಸೊ ಕ್ಲಿಯರ್ ಆಗಿರೋದ್ರಿಂದ ಬೇಗನೆ, ತುಂಬ ಬೇಗ ಸರಿ ಹೋಗುತ್ತೆ ಉಸಿರಾಡೋದು. ಸೊ ಆವಾಗ ನೀಟಾಗಿ ಫೀಡ್ ತೊಗೊಳುತ್ತೆ. ಸೊ Everything will be okay. So yeah, ಇದನ್ನೊಂದು ಇಟ್ಕೋಬೇಕು ಅಂತ ನಾನು ಹೇಳ್ತೀನಿ. ಸೊ ಚಿಕ್ಕ ಮಕ್ಕಳು ಅಂದಮೇಲೆ ಜ್ವರ ಬರೋದು, ಕಾಫ್ ಬರೋದು, ಸೊ ಇದೆಲ್ಲ ತುಂಬ ಕಾಮನ್ನು. ಸೊ ಅದಕ್ಕೆಲ್ಲದಕ್ಕೂ ಯಾವಾಗ್ಲೂ ನನ್ನ ಹತ್ರ ಡ್ರಾಪ್ಸ್ ಇದ್ದೇ ಇರುತ್ತೆ. ಅಂದರೆ ಫಸ್ಟ್ ಟೈಮ್ ಹೋದಾಗ ಏನವರು ಕೊಟ್ಟಿರ್ತಾರೋ, ಏನವ್ರು ಬರ್ಕೊಟ್ಟಿರ್ತಾರೋ ಡಾಕ್ಟ್ರು, ಸೊ ಅದನ್ನೇ ನಾವು ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀವಿ. ಸೊ ಅದು ನೆಕ್ಸ್ಟ್ ಟೈಮ್ ಆಲ್ರೆಡಿ ಹೇಳ್ದಂಗೆ ಫಸ್ಟು ಸೊ ಫೀವರ್ ಬಂದು ಅಂಡರ್ ಕಂಟ್ರೋಲ್ ಇದ್ದರೆ 1-2 ಡೇಸು ಅದನ್ನೇ ನಮ್ಮ ಡಾಕ್ಟರ್ ಲಾಸ್ಟ್ ಟೈಮ್ ಏನು ಬರ್ಕೊಟ್ಟಿದ್ರು ಅದನ್ನೇ ಯೂಸ್ ಮಾಡ್ತೀವಿ. ಲೈಕ್ ಫಾರ್ ಎಕ್ಸಾಂಪಲ್ ಫೀವರ್ಗೆ. ಸೊ ಆ ಫೀವರು ಮ್ಯಾನೇಜಬಲ್ ಅನಿಸ್ತಿದೆ, ಒಂದು ಲೆವೆಲ್ ಕಂಟ್ರೋಲಲ್ಲಿದೆ ಅಂದರೆ, ಅಥವಾ ಟೆಂಪ್ರೇಚರ್ ಬಂದು ಇನ್ನೂ ಜಾಸ್ತಿ ಆಗಿಲ್ಲ ಅಂದರೆ, ಸೊ ಒಂದು 2 to 3 ಡೇಸಲ್ಲಿ ಜ್ವರ ಹೊಟ್ಟೋಗುತ್ತೆ. ಸೊ ಡಾಕ್ಟ್ರಿಗೆ ತೋರಿಸೋ ಅವಶ್ಯಕತೆ ಇರಲ್ಲ, ಅನ್ಲೆಸ್ ನಾರ್ಮಲ್ ಸಿಂಟಮ್ಸ್ ಇದ್ದರೆ, ಜ್ವರದ್ದೇ ಸಿಂಟಮ್ಸ್ ಇದ್ದರೆ ನಾನು ಹೇಳ್ತಾ ಇರೋದು. ಸೊ ಬ್ಲೈಂಡಾಗಿ ಅದನ್ನೇ ಫಾಲೋ ಮಾಡೋಕ್ಕೆ ಹೋಗ್ಬೇಡಿ, because ಒಬ್ಬೊಬ್ರಿಗೆ ಒಂದೊಂದು ಥರ ಆಗ್ಬೋದು. ಸೊ ಅದಕ್ಕೆ ನಾನು ಹೇಳ್ತಿರೋದು. ಸೊ ಯಾ ಇದ್ರ ಮೇಲೆ ನೋಡಿಕೊಂಡು, ಸೊ ಅದು ಯಾವಾಗಲೂ ನಾವು ಅದನ್ನ ಸ್ಟಾಕ್ಸ್ನ ಇಟ್ಟಿರೋದು, ಕಾಫ್ದು ಫೀವರ್ದು ಅದನ್ನ. ಸೊ ಅದು ಬಂದ ತಕ್ಷಣ ಅದನ್ನು ಹಾಕ್ತಿದ್ವಿ 1-2 ಡೇಸು. ಸೊ ಅದು ಯಾವುದೇ ಅಂತ ತೋರಿಸ್ತೀನಿ ಎಗೇನ್. ಸೊ ಇದನ್ನೇ ನೀವು ತೊಗೊಳ್ಳೋದು ಅಥವಾ ಫಾಲೋ ಮಾಡೋದು ಆ ಥರ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಸೊ ನಿಮ್ಮ ಡಾಕ್ಟರ್ನ ಕೇಳಿ, ಯಾಕಂದರೆ ಇದು ಚಿಕ್ಕ ಮಕ್ಕಳಿಗೆ ಸಂಬಂಧಪಟ್ಟಿರೋದ್ರಿಂದ ನಾನು ಅದನ್ನ ಮತ್ತೆ ಮತ್ತೆ ಮೆನ್ಷನ್ ಮಾಡ್ತಾಯಿದ್ದೀನಿ. ನಾನು ತೋರ್ಸೋದನ್ನ ಹೋಗಿ ತೊಗೊಂಡು ಹಾಕಿ ಇನ್ನೇನೋ ಆಗಿ don't do that. So ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಮ ಡಾಕ್ಟ್ರನ್ನ ಕೇಳಿ. ಸೊ ನೀವು ಡಾಕ್ಟ್ರು ಫಸ್ಟ್ ಟೈಮ್ ಏನು ಬರ್ಕೊಟ್ಟಿರ್ತಾರೆ ಫೀವರ್ಗೆ, ಅದನ್ನು ಬೇಕಾದರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡಿ. ಸೊ ಅದನ್ನು ಸ್ವಲ್ಪ ಸೀರಿಯಸ್ ತೊಗೊಂಡು ಫಾಲೋ ಮಾಡಿ. ನಾನು ತೋರಿಸಿದ್ದೀನಿ ಅಂತ ಅದನ್ನು ತೊಗೊಳಕ್ಕೆ ಹೋಗಬೇಡಿ. ನಾನು ತೋರ್ಸೋಕ್ಕೆ ಯೋಚನೆ ಮಾಡಿ ಬೇಕಾ ಬೇಡವಾ ಅಂತ ತೋರಿಸ್ತಾ ಇದ್ದೀನಿ. So yeah, let's show ನಾವು. ಸೊ ಯಾ, ಇದು 3 ಸಿರಪ್ಪು ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ಸೊ ಫಸ್ಟ್ ಒನ್ ಬಂದು ಇದು ಪ್ಯಾರಾಸಿಟಮಲ್ಲು, ಫೀವರ್ಗೆ ಇದು ಯೂಶ್ವಲಿ ನಾವು ಯೂಸ್ ಮಾಡ್ತೀವಿ ಫೀವರ್ ಬಂದಾಗ. ಇದರಲ್ಲಿ ಎಷ್ಟೊಂದು ಫ್ಲೇವರ್ಸ್ ಬರುತ್ತೆ. ಸೊ ಇವಾಗ ಯಾವ ಫ್ಲೇವರ್ ಇದೆ ಇದು? ಸ್ಟ್ರಾಬೆರಿ ಏನೋ ಇದೆ, ಸ್ಟ್ರಾಬೆರಿ ಫ್ಲೇವರ್ ಏನೋ ಇದೆ. ಸೊ ಯಾ, ಸೊ ಇದು ಒಂದು ಜ್ವರ ಬಂದರೆ ಇದನ್ನು ಯೂಶ್ವಲಿ ಕೊಡ್ತೀವಿ. ಸೊ ಇನ್ನೊಂದು ಇದು ಕೋ ಫಾರೆಸ್ಟ್ ಅಂತ. ಸೊ ನಾನು ಸ್ಪೆಲ್ ಮಾಡ್ತಿದ್ರು ಕರೆಕ್ಟಾಗಿ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಕೋ ಫಾರೆಸ್ಟ್ ಅಂತ, ಇನ್ನೊಂದು ಆಸ್ಟ್ರೋಲ್ ಅಂತ. ಸೊ ಇದೆರಡು ಕಾಫ್ಗೆ ಅಥವಾ ಏನು ನೆಗಡಿ ಆದಾಗ ಇದೆರಡು ಯೂಶ್ವಲಿ ಯೂಸ್ ಮಾಡ್ತೀನಿ ನಾನು. ಸೊ ಇದು ನಮ್ಮ ಡಾಕ್ಟರ್ ಕೊಟ್ಟಿರೋದೆ. ಸೊ ಅದನ್ನೇ ನೆಕ್ಸ್ಟ್ ಟೈಮ್ ಆದಾಗ ಸೊ ಅದನ್ನೇ ಯೂಸ್ ಮಾಡೋದು ನಾವು. ಸೊ ಯಾ, ಸೊ ಈ ಥರ ಬೇಸಿಕಲಿ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂದರೆ, ಸೊ ಈ ಥರ ಯಾವುದು ಸಿರಪ್ಗಳಿರ್ತಾವಲ್ಲ ಬೇಸಿಕ್ಕು, because ಇದು ಕೋಲ್ಡು ಕಾಫು ಯೂಶ್ವಲಿ ಆಗ್ತಾನೆ ಇರುತ್ತೆ. ಈ ಥರ ಬೇಸಿಕ್ ಸಿರಪ್ಗಳನ್ನ ಸ್ಟಾಕ್ ಇಟ್ಕೊಂಡ್ರಿ ಮನೇಲಿ. ಸೊ ಆದ ತಕ್ಷಣ ಪಾಪುಗೆ ಕೊಡಿ. ಹಂಗನ್ಬಿಟ್ಟು ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಜ್ವರ ಬಂದ ತಕ್ಷಣ ಔಷಧಿ ಹಾಕೋಕ್ಕೆ ಅಥವಾ ಡ್ರಾಪ್ ಹಾಕೋಕ್ಕೆ ಹೋಗಬಾರ್ದು ಅಂತಲೂ ಹೇಳ್ತಾರೆ, which is also correct. Because ಅದು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ಸೊ ಆವಾಗ ಕೊಡಬೇಕು ಅಂತ. Because ಚಿಕ್ಕ ಮಕ್ಕಳಾಗಿರೋದ್ರೆ ರಿಸ್ಕ್ ತೊಗೊಳೋದು ಸ್ವಲ್ಪ ಯೋಚನೆ ಮಾಡಬೇಕು. ಸೊ ನಮಗಾದರೆ ಒಂದು ಸ್ವಲ್ಪ ಓಕೆ ಇವಾಗ ನೋಡೋಣ ಔಷಧಿ ತೊಗೊಳೋದ ಬೇಡವಾ ಅಂತ ಡಿಸೈಡ್ ಮಾಡ್ಬೋದು. ಬಟ್ ಚಿಕ್ಕ ಮಕ್ಳಿಗಾದರೆ ಆ ಥರ ಯೋಚನೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಸ್ಟಿಲ್ ನೋಡ್ಕೊಳ್ಳಿ, ಸುಮ್ಮನೆ ಬೆಚ್ಚಗಿರುತ್ತಲ್ಲ ಮೈ, ಆವಾಗಲೆಲ್ಲ ಕೊಡೋಕೆ ಹೋಗ್ಬೇಡಿ. ಅದಕ್ಕೆ ನಾನು ಹೇಳಿದ್ದು ಡಿಜಿಟಲ್ ಥರ್ಮೋಮೀಟರ್ ಇವಾಗಲೂ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ಸೊ ಆ್ಯಕ್ಚುಯಲ್ ಫೀವರ್ ಬರುತ್ತಲ್ಲ, ಸೊ ಸ್ವಲ್ಪ ಫೀವರ್ ಜಾಸ್ತಿನೇ ಇದೆ ಅನಿಸುತ್ತಲ್ಲ, ಸೊ ಆವಾಗ ಡ್ರಾಪ್ಸ್ಗಳನ್ನ ಕೊಡಿ. ಇನ್ನೊಂದೇನು ಅಂದರೆ, ನಾನು ಅವಿ ಟೈಮಲ್ಲಿ ಊರಲ್ಲಿದ್ದೆ. ಸೊ ಆವಾಗ ಅಲ್ಲಿ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ, ನನ್ನ ಮಗಳು ಆ ಅಂತಿದ್ದಾಳೆ. ಸೊ ಆವಾಗ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ. ಒಂದು ನಿಮಿಷ ಇರಿ. ಸೊ ಅವಿ ಟೈಮಲ್ಲಿ ನಾನು ಊರಲ್ಲಿದ್ದೆ. ಸೊ ಆವಾಗ ಅಲ್ಲಿ ಊರಲ್ಲಿ ಸ್ವಲ್ಪ ಸೊಳ್ಳೆಗಳು ಜಾಸ್ತಿ ಕಂಪೇರ್ ಟು ಬ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದ್ರೆ. ಸೊ ಆವಾಗ ಅಲ್ಲಿ ಸೊಳ್ಳೆಯಿಂದ ಅಥವಾ ಇನ್ನೇನಾದರೂ ಬೈಟ್ ಮಾಡಿ ಇನ್ಸೆಕ್ಟ್ ಬೈಟ್ ಆದರೆ ಏನಾದರೂ ಹುಳಗಳು ಕಚ್ಚಿದರೆ, ಸೊ ಈ ಥರ ಒಂದು ಲೋಷನ್ ಕೊಟ್ಟಿದ್ರು ನಮ್ಮ ಡಾಕ್ಟ್ರು. ಸೊ ಎಲ್ಲಾದರೂ ನಿಮಗೆ ರೆಡ್ ಕಲರ್ ರ್ಯಾಷಸ್ ಕಾಣಿಸಿದ್ರೆ ಬಾಡಿಯಲ್ಲಿ, ಸೊ ಆವಾಗ ಇದನ್ನ ಯೂಸ್ ಮಾಡಿದ್ರೆ ಪಾಪಗೆ ಕೆರ್ಕೋಬೇಕು ಅಥವಾ ಇರಿಟೇಷನ್ನು ಆ ಥರ ಏನೂ ಆಗಲ್ಲ ಅಂತ ಹೇಳಿದರು. ಸೊ ನಾವು ಇವಾಗ ಸೆಕೆಂಡ್ ಪಾಪಗೂ ಅಷ್ಟೇ. ಸೊ ಎಲ್ಲಾದರೂ ರ್ಯಾಷಸ್ ಆದರೆ ಇದನ್ನು ಯೂಸ್ ಮಾಡೋದು. ಸೊ thank god ಇವಳಿಗೆ ಅಷ್ಟೊಂದು ಸೊಳ್ಳೆ ಕಚ್ಚೋದು ಅಥವಾ ಇನ್ನೊಂದು ಏನೋ ಬೇರೆ ಏನೂ ಆಗಿಲ್ಲ ಇವಳಿಗೆ. ಸೊ ಇದೊಂದು ವೀಡಿಯೋ ಆದಮೇಲೆ ಮೋಸ್ಟ್ಲಿ ಅವಳಿಗೆ ಹೋಗಿ ಫೀಡ್ ಮಾಡಬೇಕು. ಸೊ ನಾನು ಆಲ್ರೆಡಿ ಸೊಳ್ಳೆಗಳು ಅಂತ ಮೆನ್ಷನ್ ಮಾಡಿದ್ಮೇಲೆ, which is very important, ಸೊಳ್ಳೆ ಏನು ಮಸ್ಕಿಟೋ ನೆಟ್ ಇಟ್ಕೋಬೇಕು ಮನೇಲಿ, which is very important. ಅದ್ರ ಜೊತೆಗೆ ಮಸ್ಕಿಟೋ ಬ್ಯಾಟು. ಸೊ ನಾನು ಯಾವಾಗಲೂ ಇದನ್ನು ಬೆಡ್ ಪಕ್ಕನೇ ಇಟ್ಕೊಂಡಿದ್ದೆ, which is this one. So ಇದು ಚೆನ್ನಾಗೇ ಇದೆ ಆ್ಯಕ್ಚುಲಿ, ಹಿಟ್ ಅವ್ರದ್ದು. ಸೊ ಈ ಥರ ಒಂದು ಬ್ಯಾಟ್ನ ಇಟ್ಕೊಂಡಿರಿ ಮನೇಲಿ ಯಾವಾಗಲೂ. Because ನಾವು ಯಾಕಂದರೆ ಪಾಪನ ಒಂದೊಂದು ಸಲ ಈಚೆ ಮಲಗಿಸ್ಬೋದು, ನಮ್ಮ ಪಕ್ಕ ಮಲಗಿಸ್ಕೊಬೋದು. ಸೊ ಆವಾಗೆಲ್ಲ ನಿಮಗೆ ಮಸ್ಕಿಟೋ ನೆಟ್ಟಿರಲ್ಲ ಅಂದಾಗ ಈ ಬ್ಯಾಟಿಂದ ಯೂಸ್ ಮಾಡಿ ಸೊಳ್ಳೆಗಳನ್ನ ಹೊಡೆದಾಕ್ಬೋದು, which is very important, especially newborns ಇದ್ದಾಗ. ಆಮೇಲಾದ್ರೂ ಅಷ್ಟೇ ಸೊಳ್ಳೆಗಳಿಂದ ಡೆಂಗ್ಯೂ ಅದು ಇದೆಲ್ಲ ಬರುತ್ತಲ್ಲ, ಸೊ ಅದಕ್ಕೆ ಚಿಕ್ಕ ಮಕ್ಕಳನ್ನ ಸ್ವಲ್ಪ ಸೊಳ್ಳೆಗಳಿಂದ ದೂರ ಇಡೋದು ತುಂಬ ಇಂಪಾರ್ಟೆಂಟು. ಸೊ ನನಗೆ ಯೂಶ್ವಲಿ ಇದು ಕಾಯಿನ್ ಎಲ್ಲ ಬರುತ್ತಲ್ಲ, ಸೊ ಅದೆಲ್ಲ ಸ್ಮೆಲ್ಲು ಅದೆಲ್ಲ ನನಗೆ ಚಿಕ್ಕ ಮಕ್ಕಳಿಗೆ ಸೂಟ್ ಆಗಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಅದನ್ನೆಲ್ಲ ಯೂಸ್ ಮಾಡ್ತಿರಲಿಲ್ಲ. ಸೊ ಈ ಬ್ಯಾಟೆ ಇಟ್ಕೊತಿದ್ದೆ, ಹೊಡೆದಾಕ್ತಿದ್ದೆ. ಇನ್ನೊಂದು ಈ ಥರ ಪ್ಯಾಚಸ್ ಎಲ್ಲ ಬರುತ್ತೆ, ಇದನ್ನು ತೊಗೊಂಡಿದ್ದೆ. ಬಟ್ ನನಗೆ ಎಕ್ಸ್ಪರಿಮೆಂಟ್ ಮಾಡೋಕ್ಕೆ ಅದು ಇದು ಟ್ರೈ ಮಾಡೋಕ್ಕೆ ಇಷ್ಟ ಇಲ್ಲ, because ಅವ್ರು ತುಂಬ ಚಿಕ್ಕವ್ರು ಇರೋದ್ರಿಂದ. ಅದಕ್ಕೆ ನಾನು ಯಾವಾಗಲೂ ಬ್ಯಾಟೇ ಯೂಸ್ ಮಾಡ್ತಿದ್ದೆ, ಪಕ್ಕ ಇಟ್ಕೊತಿದ್ದೆ ಬೆಡ್ ಬಂತು. ಯಾವಾಗಲೂ ಸೊಳ್ಳೆ ಸೌಂಡ್ ಕೇಳಿಸಿದ ತಕ್ಷಣ ಟಕ್ ಅಂತ ಹೊಡೆದಾಕ್ತಿದ್ದೆ. ಸೊ ಯಾ, ನೀವು ಅದೇ ಥರ ಮಾಡ್ಬೋದು ಅನ್ಸುತ್ತೆ, ಅಥವಾ ನೀವೇನಾದರೂ ಬೇರೆ ಮಾಡ್ತೀನಿ ಅಂದರೆ which is also okay. So ನಾನೇನು ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಸೊ ಇನ್ನೊಂದೇನು ಅಂದರೆ, ಇದೆರಡು ಆಪ್ಷನಲ್ ಅಲ್ಲ, which is required, but ಅದು ಎಮರ್ಜೆನ್ಸಿನ ಇಲ್ವಾ ನಂಗೆ ಗೊತ್ತಿಲ್ಲ. I think it's emergency. Rashes ಬಂದರೆ ನಂಗೆ ಗೊತ್ತು ಪರ್ಸ್ನಲಿ ಎಷ್ಟು ಪಾಪು ಎಷ್ಟು ಅಳ್ತಾರೆ, ಎಷ್ಟು ಇರಿಟೇಟ್ ಆಯ್ತಾರೆ ಅಂತ. ಸೊ ಅದಕ್ಕೆ ಯಾವಾಗಲೂ ಯಾವಾಗಲೂ ಅಷ್ಟೇ. ಸೊ ಈ ಥರ ರ್ಯಾಶ್ ಕ್ರೀಮ್ ಇಟ್ಕೊಂಡಿರಿ ಮನೇಲಿ. ಸೊ ಇದು ಒಂದು ಜಿಂಕ್ ಇರೋದು ಯೂಸ್ ಮಾಡಿದ್ರೆ ಬೆಟರ್ ಅಂತ ಹೇಳ್ತಾರೆ. ಸೊ ಜಿಂಕ್ ಅಂಶ ಇದ್ದರೆ ಈ ರ್ಯಾಶ್ ಕ್ರೀಮಲ್ಲಿ ಅದು ಬೇಗ ರ್ಯಾಷಸ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ಯಾ, ಈ ಥರ ಒಂದು ರ್ಯಾಶ್ ಕ್ರೀಮ್ನ ಮನೇಲಿ ಇಟ್ಕೊಂಡಿರಿ. ಎಷ್ಟೊಂದು ಬ್ರ್ಯಾಂಡ್ದು ಎಷ್ಟೊಂದು ಥರ ರ್ಯಾಶ್ ಕ್ರೀಮ್ ಬರುತ್ತೆ, ಡಸಂಟ್ ಮ್ಯಾಟ್ರ್ ಯಾವುದು ಅಂತ. ಯಾವ್ದಾದ್ರು ಒಂದು ರ್ಯಾಶ್ ಕ್ರೀಮ್ ಯಾವಾಗೂ ಇಟ್ಕೊಂಡಿರ್ಬೇಕು, because ಯಾವಾಗ ರ್ಯಾಷಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಸೊ ರ್ಯಾಷಸ್ ಆದ ತಕ್ಷಣ ಇದು ಹಾಕ್ಬಿಟ್ರೆ ರ್ಯಾಷಸ್ ಬಂದು ಜಾಸ್ತಿ ಆಗಲ್ಲ. ಸೊ ಅಲ್ಲೇ ಕಂಟ್ರೋಲ್ ಆಗುತ್ತೆ, ಇಲ್ಲಾಂದರೆ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಇದು ರ್ಯಾಶ್ ಕ್ರೀಮು. ಸೊ ಈ ಥರ ಇದೊಂದು ರ್ಯಾಶ್ ಕ್ರೀಮ್ ಯಾವಾಗಲೂ ಇಟ್ಕೊಂಡಿರಿ. ಸೊ ಇನ್ನೊಂದು ಈ ಕೋವಿಡ್ ಟೈಮಲ್ಲಿ ಫೇಮಸ್ ಆಗಿದ್ದು ಸ್ಯಾನಿಟೈಸರು. ಸೊ ಇದು ನಾನು ಹಾಸ್ಪಿಟ್ಲಿಂದ ತೊಗೊಬಂದಿರೋದು sanitiser. It smell very nice. ಈ ಥರ ನಾನು ಎಷ್ಟೊಂದು ಹುಡುಕಿದ್ದೀನಿ, ನನಗೆ ಯಾವುದೋ ಒಂಥರ ಸ್ಯಾನಿಟೈಸರ್ ಅಂದರೆ ಇಷ್ಟ ಆಗ್ತಿರಲಿಲ್ಲ, because ಅದು ಅಷ್ಟೊಂದು ಕಂಫರ್ಟಬಲ್ ಅಥವಾ ಅಷ್ಟೊಂದು ಪ್ಲೆಸೆಂಟ್ ಸ್ಮೆಲ್ ಇರ್ತಿರ್ಲಿಲ್ಲ. ಸೊ ಇದು ತುಂಬ ಚೆನ್ನಾಗಿದೆ, ಇದು ಹಾಸ್ಪಿಟ್ಲಲ್ಲಿ ಇದ್ದಿದ್ದು. It smell very nice. Yeah, so any ಯಾವುದಾದ್ರೂ ಒಂದು ಸ್ಯಾನಿಟೈಸರ್ ಇಟ್ಕೊಂಡಿರಿ ಪಾಪು ಹತ್ರ ಅವಾಗವಾಗ, because ನಮಗೆ ಏನಾದರೂ ಕೋಲ್ಡು ಫೀವರು ಅದು ಇದು ಆಗಿದ್ದಾಗ ಸೊ ಈ ಸ್ಯಾನಿಟೈಸರ್ನ ಯಾವಾಗಲೂ ಹಾಕ್ಕೊಂಡು ಪಾಪುನ ಎತ್ಕೊಳ್ಳೋದು, ಪಾಪುಗೆ ಏನಾದರೂ ರಿಲೇಟೆಡ್ ಏನಾದರೂ ಪಾಪುಗೆ ಸಂಬಂಧಪಟ್ಟಿರೋದು ಏನಾದರೂ ಮಾಡಬೇಕು ಅಂದರೆ ಈ ಥರ ಸ್ಯಾನಿಟೈಸ್ ಮಾಡ್ಕೊಂಡು ಮಾಡಿ. ಸೊ ಆವಾಗ ನಿಮ್ಗೆ ಸ್ಪ್ರೆಡ್ ಆಗಿದ್ರೂ ಪಾಪುಗೆ ಸ್ಪ್ರೆಡ್ ಆಗೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸೊ ಯಾ, ಇದ್ರ ಜೊತೆಗೆ last and very important I show you. So ಈ ಥರ ನೆಬುಲೈಸರ್ಸ್ ಅಂತಾರೆ ಇದನ್ನ. ಸೊ ಇಲ್ಲಿ ತೋರಿಸಿದ್ದಾರೆ ನೋಡಿ ಇಮೇಜಸ್ಸು, ಸೊ ಯಾವ್ಯಾವ ಥರ ಅಂತ. ಸೊ ಇದನ್ನು ನಾನು ಅಟ್ಲೀಸ್ಟ್ ಒಂದು 4-5 ಟೈಮ್ಸ್ ಯೂಸ್ ಮಾಡಿದ್ದೀನಿ ಪಾಪಗೆ ಕೋಲ್ಡ್ ಆದಾಗ, ಕಾಫ್ ಆದಾಗ. So which is very very helpful. So ಈ ಥರ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಈ ಥರ ಒಂದು ನೆಬುಲೈಸರ್ ತೊಗೊಳ್ಳಿ. ಸೊ ಯಾಕೆ ಅಂದರೆ ಪಾಪಗೆ ಫುಲ್ ಕೋಲ್ಡ್ ಆಗಿರುತ್ತೆ, ಸೊ ಟಾನಿಕ್ ಹಾಕಿದ್ರೆ ಹೋಗ್ತಿರಲ್ಲ, ಅಥವಾ ಆ ಟೈಮಲ್ಲಿ ಫುಲ್ ಹೈ ಅನ್ನಿಸ್ತಿರುತ್ತೆ, ಕರೆಕ್ಟಾಗಿ ಉಸಿರಾಡೋಕ್ಕಾಗ್ತಿರಲ್ಲ, ಕಂಫರ್ಟಬಲ್ ಇರಲ್ಲ. ಸೊ ಆವಾಗ ನೈಟ್ ಟೈಮ್ ಅಟ್ಲೀಸ್ಟ್ ಮಲ್ಕೊಳ್ಳೋವಾಗ ಈ ಥರ ನೆಬುಲೈಸರ್ ಹಾಕಿ ಒಂದು ಸ್ವಲ್ಪ ಗಾಳಿ ಬಿಟ್ಟು ಮಲಗಿಸಿದ್ರೆ ನೀಟಾಗಿ ಮಲ್ಕೊತಾರೆ ಪಾಪುಗಳು. ಸೊ ಇಲ್ಲಾಂದರೆ ನಿದ್ದೆ ಮಾಡೋದಿಲ್ಲ, ಇರಿಟೇಟ್ ಇರುತ್ತೆ, ಉಸಿರಾಡೋಕ್ಕಾಗ್ತಿರಲ್ಲ. ಸೊ ಈ ಥರ ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ. ಸೊ ಆವಾಗ ಈ ನೆಬುಲೈಸರ್ಸ್ನ ಯೂಸ್ ಮಾಡಿದ್ರೆ ಅಟ್ಲೀಸ್ಟ್ ನಿದ್ದೆ ಮಾಡೋ ಟೈಮಲ್ಲಿ ಮತ್ತು ಬೆಳಿಗ್ಗೆ ಒಂದು ಸಲ, ರಾತ್ರಿ ಒಂದು ಸಲ ಯೂಸ್ ಮಾಡಿದ್ರೆ ಕೋಲ್ಡ್ ಬೇಗ ವಾಸಿ ಆಗುತ್ತೆ. ಸೊ ಇದು ನಮ್ಮ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು, ಅದರಿಂದ ನಾವು ಬೈ ಮಾಡಿದ್ವಿ ಇದನ್ನ. ಸೊ ಇದು ತುಂಬ ಯೂಸ್ ಆಯಿತು. ಸೊ ಅದಕ್ಕೆ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ ನಿಮಗೆ. ಸೊ ಎಷ್ಟು ಅಮೌಂಟ್ ಆಗುತ್ತೆ ಏನೋ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ, ಯಾಕಂದರೆ ಸಂಜು ಆರ್ಡ್ರ್ ಮಾಡಿದ್ದು ಇದನ್ನ. ಬೇಕಾದರೆ ನಾನು ಇಂಟರ್ನೆಟ್ಟಲ್ಲಿ ಚೆಕ್ ಮಾಡಿ ನಾನು ಅದನ್ನ ಇಮೇಜಲ್ಲಿ ಆ್ಯಡ್ ಮಾಡ್ತೀನಿ. So one time investment. So ಮಕ್ಕಳಿಗೆ ಅಂತ ಬಂದಾಗ ಅದು ಇದು ಏನೇನೋ ತೊಗೊತೀವಿ, ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ. ಬಟ್ ಈ ಥರ ಇಂಪಾರ್ಟೆಂಟ್ ವಸ್ತುಗಳ ಮೇಲೆ ಖರ್ಚು ಮಾಡೋದು ತುಂಬ ಇಂಪಾರ್ಟೆಂಟು. ಅಥವಾ ಈ ಥರ ಮೆಡಿಕಲ್ ರಿಲೇಟೆಡ್ ಇಂಪಾರ್ಟೆಂಟ್ ಅಂತ ಬಂದಾಗ ಸೊ ನಾವು ಎಷ್ಟು ದುಡ್ಡಾಗುತ್ತೆ ಅಂತ ಯೋಚನೆ ಮಾಡೋಕ್ಕಾಗೋದಿಲ್ಲ. ಸೊ ಸ್ವಲ್ಪ ಸ್ಪೆಂಡ್ ಮಾಡಿ ತೊಗೋಬೇಕಾಗತ್ತೆ. ಸೊ ತೊಗೊಳ್ಳಿ ಇದನ್ನ, it is really really helpful. Cold cough ಬಂದಾಗಂತೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾ, ಇದಿಷ್ಟು ನನಗೆ ಗೊತ್ತಿರೋ ಒಂದಷ್ಟು ಐಟಮ್ಸ್ಗಳನ್ನ ಮೆನ್ಷನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನಿಮ್ಗೊಂದು ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಈ ಇನ್ಫಾರ್ಮೇಷನಿಂದ ಅಂತ ಅನ್ಕೊತೀನಿ. So thank you so much ಎಂಡ್ವರೆಗೂ video ನೋಡಿದ್ದಕ್ಕೆ. Take care, love ya, bye.